ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಇಷ್ಟಾವಿಶಿಷ್ಟಮತಯೋಪಿ ಯಯಾದಯಾರ್ದ್ರ ದೃಷ್ಟ್ಯಾ ತ್ರಿವಿಷ್ಟಪಪದಂ ಸುಲಭಂ ಲಭಂತೆ. ದೃಷ್ಟಿಃ ಪ್ರಹೃಷ್ಟಕಮಲೋದರದೀಪ್ತಿರಿಷ್ಟಾ ಪುಷ್ಟಿಂ ಕೃಪಿಷ್ಟ ಮಮ ಪುಷ್ಕರವಿಷ್ಟರಾಯ. ಬಹಳ ಕಠಿಣವಾದ ಯಜ್ಞಯಾಗಾದಿಗಳಿಂದ ಗಳಿಸಲು ಸಾಧ್ಯವಾಗದ ತ್ರಿಲೋಕದ ಆಧಿಪತ್ಯವನ್ನ ಯಾರು ಜಗನ್ಮಾತೆಗೆ ಪರಿಪೂರ್ಣರಾಗಿ ಭಕ್ತಿಯಿಂದ ಶರಣಾಗುತ್ತಾರೋ ಅವರ ಮೇಲೆ ಆ ಮಹಾಲಕ್ಷ್ಮಿಯ ದೃಷ್ಟಿಯು ಕ್ಷಣಕಾಲ ಬಿದ್ದರೂ ಸಾಕು, ಅವರು ಮೂರು ಲೋಕಗಳ ಆಧಿಪತ್ಯವನ್ನ ಅತ್ಯಂತ ಸುಲಭವಾಗಿ ಹೊಂದುತ್ತಾರೆ. ಆ ಮಹಾಲಕ್ಷ್ಮಿಯ ದೃಷ್ಟಿಯು ಕಮಲದ ಹೂವಿನ ಮಧ್ಯದಲ್ಲಿರುವ ಕರ್ಣಿಕೆಯಂಥ ಬಂಗಾರವರ್ಣದಿಂದ ಆ ಕಾಂತಿಯಿಂದ ಹೊಳೆಯುತ್ತಿದೆ. ಅಂತಹ ಹೇ ಮಹಾಲಕ್ಷ್ಮಿಯೇ, ನಿನ್ನ ತೇಜೋಮಯವಾದ ಪದ್ಮದಂತಹ ದೃಷ್ಟಿಯು ನಮಗೆ ಪುಷ್ಟಿಯನ್ನ, ಚತುರ್ವಿಧ ಫಲ ಪುರುಷಾರ್ಥಗಳನ್ನ ಕೊಡುವಂಥದ್ದಾಗಲಿ ಅಂತ ಹೇಳಿ ಶಂಕರ ಭಗವತ್ಪಾದರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆತ್ಮೀಯರೇ, ಈ ಶ್ಲೋಕವನ್ನ ಇಷ್ಟಾವಿಶಿಷ್ಟ ಮತಯೋಪಿ ಯಯಾದಯಾರ್ದ್ರ ದೃಷ್ಟಿಯ ಅಂತ ಆರಂಭ ಮಾಡಿದ್ದಾರೆ ಗುರುಗಳು. ಅಂದ್ರೆ ಮನುಷ್ಯನು ತನ್ನ ಸಣ್ಣದಾದ ಯಾವುದೋ ಕಾಮನೆಗಳಿಂದ ಹಿಡಿದು ದೊಡ್ಡ ದೊಡ್ಡ ಇಷ್ಟಾರ್ಥಗಳನ್ನು ಹೊಂದಲಿಕ್ಕೆ ಪೂರ್ವಕಾಲದಲ್ಲಿ ಇಷ್ಟಿಗಳನ್ನ ಮಾಡುತ್ತಿದ್ದರು ಅಂತ. ಇಲ್ಲಿ ಇಷ್ಟಿ ಅಂತಂದ್ರೆ ಅರ್ಥ ಯಾಗ ಯಜ್ಞಾದಿಗಳನ್ನು ಮಾಡುತ್ತಿದ್ದರು ಅಂತ ಅರ್ಥ. ಉದಾಹರಣೆಗೆ ದಶರಥ ಮಹಾರಾಜ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದ. ಮಕ್ಕಳನ್ನ ಬಯಸಿ ಆ ಇಷ್ಟಿ ಅಂದ್ರೆ ಯಾಗವನ್ನ ಮಾಡಿದ ಅಂತ. ತನ್ಮೂಲಕ ಆ ಯಾಗದ ಫಲವಾಗಿ ಆತನಿಗೆ ರಾಮನೇ ಮೊದಲಾದ ಮಹಾತ್ಮರ ಅವತಾರವಾಯಿತು ಅಂತ ಕೇಳಿದ್ದೇವೆ. ಹಾಗೆ ನಮ್ಮ ಐಹಿಕವಾದ ಕಾಮನೆಗಳು ಹಾಗೂ ಪರಲೋಕದ ಸ್ವರ್ಗವೇ ಮೊದಲಾದ ಲೋಕಗಳ ಆ ಭೋಗದ ಕಾಮನೆ ನಮಗೆ ಸಿಗಬೇಕಾದರೆ ನಾವು ಏನು ಬಯಸಿದಷ್ಟು ಸುಲಭ ಅಲ್ಲವಲ್ಲ. ಅನೇಕ ಯಾಗ ಯಜ್ಞಾದಿಗಳನ್ನ ಕಠಿಣವಾದ ಸಾಧನೆಯನ್ನ ಮಾಡಬೇಕು. ಆದರೆ ಬಹಳಷ್ಟು ಮಂದಿಗೆ ಈ ಯಾಗಕ್ಕೆ ಸಂಬಂಧವಾದ ಜ್ಞಾನವೇ ಗೊತ್ತಿರೋದಿಲ್ಲ. ಹೇಗೆ ಮಾಡಬೇಕು, ಏನು ಮಾಡಬೇಕು, ಯಾರನ್ನು ಕರೆಸಬೇಕು, ಆ ವಿಧಿ ವಿಧಾನ ಏನು ಅನ್ನುವಂಥದ್ದೇ ಗೊತ್ತಿರೋದಿಲ್ಲ. ಅಕಸ್ಮಾತಾಗಿ ಯಾರಾದರೂ ಹೇಳಿದರೂ ಸಹ ಆ ಯಜ್ಞ ಕ್ರಿಯಾದಿಗಳನ್ನು ಮಾಡಬೇಕಾದರೆ ತುಂಬ ಕಠಿಣವಾದ ನಿಯಮಗಳಿರುತ್ತೆ. ಅದು ಸಾಮಾನ್ಯದವರಿಗೆ ಕಷ್ಟ ಸಾಧ್ಯ, ಮತ್ತೆ ಅತಿಯಾದ ಖರ್ಚು ಬರುವ ಸಾಧ್ಯತೆಗಳಿರುತ್ತೆ.
ಇಷ್ಟೆಲ್ಲ ಸಾಧ್ಯತೆಗಳನ್ನು ಮಾಡಿಕೊಂಡು ಒಂದು ವೇಳೆ ಕಷ್ಟಪಟ್ಟು ಯಾಗವನ್ನು ಮಾಡಿದರೂ ಸಹ ಅಕಸ್ಮಾತಾಗಿ ಮಧ್ಯದಲ್ಲೇನಾದರೂ ಲೋಪವಾದರೆ ಆ ಯಜ್ಞದ ಫಲ ಬರೋದಿಲ್ಲ, ಬದಲಾಗಿ ದೋಷವೇ ಪ್ರಾಪ್ತಿಯಾಗುತ್ತೆ.
ಸಹ ಆದರೆ ಇಲ್ಲ, ಪ್ರಾಪ್ತಿಯಾಗುತ್ತೆ.
ಹೀಗಾಗಿ ಯಜ್ಞ ಮಾಡುವಂಥದ್ದು, ಯಜ್ಞ ಮಾಡಿ ದೇವಿಯನ್ನ ಒಲಿಸಿಕೊಳ್ಳುವಂಥದ್ದು ಬಹಳ ಬಹಳ ಕಷ್ಟ ಸಾಧ್ಯ ಅಂತ.
ಅಂತ
ಹಾಗಾದರೆ ಯಜ್ಞಗಳನ್ನು ಮಾಡದೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಬೇಕು ಅಂದ್ರೆ ಏನು ಮಾಡಬೇಕು ಅಂತಂದ್ರೆ, ಯಾವುದೇ ದ್ರವ್ಯಗಳ ಖರ್ಚಿಲ್ಲದೆ ಆ ಜಗನ್ಮಾತೆಯ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ಶರಣಾದರೆ ಸಾಕು.
ಮಾಡಬೇಕು ಅಂತಂದ್ರೆ ಅದೇ ಸಾಕು.
ಆ ಜಗನ್ಮಾತೆಯ ದಯಾರ್ದ್ರ ದೃಷ್ಟಿಯು ನಮ್ಮ ಮೇಲೆ ಬಿದ್ದರೆ ಸಾಕು, ಅತ್ಯಂತ ಸುಲಭವಾಗಿ ನಾವು ಐಹಿಕ ಭೋಗಗಳನ್ನು ಸಂಪೂರ್ಣವಾಗಿ ಇಲ್ಲಿ ಅನುಭವಿಸುವುದರ ಜೊತೆ ಜೊತೆಗೆ ತ್ರಿಲೋಕದ ಆಧಿಪತ್ಯವನ್ನು ಕೊಡುವಂತಹ ಕೃಪಾದೃಷ್ಟಿಯನ್ನ ಜಗನ್ಮಾತೆ ಮಹಾಲಕ್ಷ್ಮಿ ಹೊಂದಿದ್ದಾಳಾಗಿ ತ್ರಿವಿಷ್ಟ ಪಪದಂ ಸುಲಭಂ ಲಭಂತೆ ಅಂತ ಹೇಳಿ ಗುರುಗಳು ಕೀರ್ತಿಸಿದ್ದಾರೆ.
ಸಾಕು. ವಾಗಿ ಜೊತೆಗೆ ಹಾಳಾಗಿ ಇದ್ದಾರೆ.
ಆದ್ದರಿಂದ ಇಲ್ಲಿ ಗುರುಗಳು ಕರ್ಮ ಲಂಪಟವನ್ನು ದೂರ ಮಾಡಿ ನಿಷ್ಕಲ್ಮಶವಾದ ಅಮ್ಮನ ಪಾದಗಳನ್ನು ಆಶ್ರಯಿಸಿ ಸಾಕು, ಅದೇ ನಮಗೆ ಎಲ್ಲ ಇಷ್ಟಾರ್ಥಗಳನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ಇದರಿಂದ ಗುರುಗಳು ಮಾಡಿ ವಾದ ಸಾಕು, ಇದ್ದಾರೆ.
ಓಹೋ, ಗುರುಗಳೇ ಕರ್ಮ ಲಂಪಟವನ್ನು ಬಿಡಿ, ಯಾಗ ಯಜ್ಞಾದಿಗಳನ್ನು ಬಿಡಿ ಅಂತ ಹೇಳ್ತಾ ಇದ್ದಾರೆ ಅಂತ ನಾವು ಭಾವಿಸಬಾರದು.
ಬಾರದು.
ತ್ರೈಗುಣ್ಯ ವಿಷಯ ವೇದ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯ ಸತ್ವಸ್ಥೋ ನಿರ್ಯೋಗ ಕ್ಷೇಮ ಆತ್ಮವಾನ್ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳಿದಂತೆ ಕರ್ಮ ಮಾಡಬೇಕಷ್ಟೇ, ಕರ್ಮದ ಫಲದ ಆಸೆಯನ್ನು ನಾವು ಇಟ್ಟುಕೊಂಡಿರಬಾರದು.
ದಂತೆ ಅಷ್ಟೇ, ಬಾರದು.
ಏಕೆಂದರೆ ಕರ್ಮಗಳು ಹೇಗೆ ನಡೆದಿರುತ್ತೋ ಗೊತ್ತಿಲ್ಲ.
ಇಲ್ಲ,
ಹಾಗಾಗಿ ನಾವು ಕರ್ಮ ಫಲವನ್ನು ಅಪೇಕ್ಷೆ ಪಡಬಾರದು.
ಬಾರದು.
ಕರ್ಮ ಫಲಪ್ರದಾಯಿನಿಯಾದ ಜಗನ್ಮಾತೆಗೆ ಸರ್ವವೂ ಸಮರ್ಪಣೆ ಮಾಡಿದ್ಯಾದರೆ ಆಕೆ ಯಾರಿಗೆ ಯಾವಾಗ ಯಾವ ಸಂದರ್ಭದಲ್ಲಿ ಏನನ್ನು ಕೊಡಬೇಕು ಅಂತ ನೋಡಿ ಕೊಡುವಂಥ ಜಗನ್ಮಾತೆ ಅವಳಾಗಿದ್ದಾಳೆ.
ಆದರೆ ಅವಳಾಗಿದ್ದಾರೆ.
ಇನ್ನು ಮಹಾಲಕ್ಷ್ಮಿಯ ಆ ದಯಾದೃಷ್ಟಿಯು ಹೇಗಿದೆ ಅನ್ನುವುದನ್ನು ವರ್ಣನೆ ಮಾಡ್ತಾರೆ.
ತಾರೆ
ದೃಷ್ಟಿ ಪ್ರಹೃಷ್ಟ ಕಮಲೋದರ ದೀಪ್ತಿರಿಷ್ಟಾಂ. ತುಂಬ ಅದ್ಭುತವಾದ ಉಪಮಾನವನ್ನ ಗುರುಗಳು ಇಲ್ಲಿ ಕೊಟ್ಟಿದ್ದಾರೆ.
ಇದ್ದಾರೆ.
ಕಮಲದ ಹೂವಿನ ಮಧ್ಯದಲ್ಲಿರುವ ಬಂಗಾರದ ಕರ್ಣಿಕೆಯಂತೆ ಪ್ರಕಾಶಮಾನವಾಗಿ ಜಗನ್ಮಾತೆಯ ಕಣ್ಣುಗಳು ಹೊಳೆಯುತ್ತಿದೆಯಂತೆ.
ಇದೆಯಂತೆ.
ಸೂರ್ಯನಿಗೆ ಹೇಳಬಹುದಾಗಿತ್ತಲ್ಲ ಅಂತ ಅಂದುಕೊಳ್ಳಬಹುದು.
ಕೊಳ್ಳಬಹುದು.
ಸೂರ್ಯನ ಕಣ್ಣುಗಳು ನೋಡುವುದು ಕಷ್ಟ, ಏಕೆಂದರೆ ಅದು ಮಹಾಪ್ರಕಾಶಮಾನವಾಗಿರುತ್ತೆ. ಅದು ಬಂಗಾರ ವರ್ಣವೇ ಆಗಿದ್ದರೂ ಅದರ ಕಾಂತಿ ತೇಜಸ್ಸು ನೋಡಲು ಸಾಧ್ಯವಾಗುವುದಿಲ್ಲ.
ಆಗೋದಿಲ್ಲ.
ಹಾಗಾಗಿ ಗುರುಗಳು ಇಲ್ಲಿ ಕಮಲೋದರ ದೀಪ್ತಿರಿಷ್ಟಾಂ, ಆ ಕಮಲದ ಮಧ್ಯದಲ್ಲಿರುವ ಬಂಗಾರದ ಕರ್ಣಿಕೆಯಂತೆ ಜಗನ್ಮಾತೆಯ ಕಣ್ಣುಗಳು ಫಳ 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 ಫಳನೆ ಹೊಳಿತಾ ಇದೆಯಂತೆ.
ಹಾಗಾಗಿ ಇಲ್ಲಿ ರಾಮ್ ಇದೆಯಂತೆ.
ಇಂತಹ ಅಮ್ಮನ ಕೃಪಾದೃಷ್ಟಿಯು ನಮಗೆ ಪುಷ್ಟಿಂ ಕೃಪೀಷ್ಟ ಮಮ ಪುಷ್ಕರ ವಿಷ್ಟರಾಯಾಹ, ಪುಷ್ಟಿಯನ್ನ ಕೊಡಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ.
ಹಾಗೆ
ಎಂತಹ ಪುಷ್ಟಿ ಕೊಡಲಿ ಅಂತಂದ್ರೆ ಪುಷ್ಕರವಾದಂತಹ ಪುಷ್ಟಿಯನ್ನ ಕೊಡಲಿ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಪುಷ್ಕರವಾದ ಪುಷ್ಟಿ ಹೇಗಿರುತ್ರಿ ಅಂತಂದ್ರೆ ಇಲ್ಲಿ ಪುಷ್ಕರ ಅನ್ನುವುದನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಪುಷ್ಕರ ಅಂದ್ರೆ ಮೊದಲನೇ ಅರ್ಥ ಪದ್ಮದಂತಹ ಕಣ್ಣುಗಳು ಅಂತ ಒಂದರ್ಥ. ಪುಷ್ಕರ ಅನ್ನುವುದಕ್ಕೆ ಕಲ್ಯಾಣಿ ಎನ್ನುವಂತಹ ಹೆಸರು ಹೇಳಿದ್ದಾರೆ, ಸರೋವರದಂತಹ ಒಂದು ಅರ್ಥವನ್ನು ಹೇಳಿದ್ದಾರೆ. ಮತ್ತೊಂದು ವಿಶೇಷವಾದ ಅರ್ಥವನ್ನು ನಾವು ಇಲ್ಲಿ ತಿಳಿಯಬೇಕು. ಪುಷ್ಕರ ಅಂತಂದ್ರೆ ಪೋಷಣೆಯನ್ನು ಮಾಡುವಂತಹ ಕಣ್ಣುಗಳು ಅಂತ. ಹಾಗಾಗಿ ಜಗನ್ಮಾತೆಯಾದಂತಹ ಮಹಾಲಕ್ಷ್ಮಿಯು ವಿಶಾಲಾಕ್ಷಿ ಎನಿಸಿಕೊಂಡಿದ್ದಾಳೆ. ಯಾಕೆ ಅಂದ್ರೆ ಅವಳು ಜಗತ್ತನ್ನೇ ನೋಡಬೇಕಾಗಿದೆ. ಜಗತ್ತಿನಲ್ಲಿ ಯಾರು ಯಾರು ತನಗಾಗಿ ಪ್ರಾರ್ಥನೆ ಮಾಡ್ತಾರೆ ಅವರಿಗೆಲ್ಲ ರಕ್ಷಣೆ ಕೊಡಬೇಕು ಅನ್ನುವ ಕಾರಣದಿಂದ ಆ ಜಗನ್ಮಾತೆಯ ದೃಷ್ಟಿಯು ವಿಶಾಲವಾಗಿದೆ. ಪೋಷಣೆ ಮಾಡುವಂಥ ದೃಷ್ಟಿ ಅದಾಗಿರುವುದರಿಂದ ಅದು ಪುಷ್ಕರ ದೃಷ್ಟಿ ಅಂತ ಹೇಳ್ತಾ ಇದ್ದಾರೆ. ಅಂತಹ ಪುಷ್ಕರ ದೃಷ್ಟಿಯು ನಮಗೆ ಪುಷ್ಟಿಯನ್ನ ಕೊಡಲಿ. ಹಾಗಾದ್ರೆ ಪುಷ್ಟಿ ಅಂದ್ರೆ ಏನು ಅಂತಂದ್ರೆ ಸಮೃದ್ಧಿ ಅಂತ ಅರ್ಥ. ನಮಗೆ ಏನೆಲ್ಲ ಪುಷ್ಟಿ ಇರಬೇಕು ಅಂತ ನಮಗೆಷ್ಟು ಗೊತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಮ್ಮ ಋಷಿಗಳು ಅದನ್ನು ಪಟ್ಟಿ ಮಾಡಿದ್ದಾರೆ. ಅದರಲ್ಲಿ ಒಂದಷ್ಟನ್ನು ನೋಡುವುದಾದರೆ ಜ್ಞಾನ ಪುಷ್ಟಿ, ಧನಪುಷ್ಟಿ, ಧಾನ್ಯ ಪುಷ್ಟಿ, ಆರೋಗ್ಯ ಪುಷ್ಟಿ, ಶಾಂತಿ ಪುಷ್ಟಿ, ವಾಕ್ಪುಷ್ಟಿ, ಸೌಖ್ಯ ಪುಷ್ಟಿ, ಪುತ್ರ ಪೌತ್ರ ದಾರ ಸಂಪದಾಭಿಪುಷ್ಟಿ, ಅಧಿಕಾರ ಪುಷ್ಟಿ, ವಾಹನ ಪುಷ್ಟಿ, ಆಯುಃ ಪುಷ್ಟಿ, ಹೀಗೆ ಸಾಕಷ್ಟು ಪುಷ್ಟಿಗಳನ್ನ ಪಟ್ಟಿ ಮಾಡಿದ್ದಾರೆ ನಮ್ಮ ಋಷಿಗಳು. ಮನುಷ್ಯನಾದವನು ಇದರಿಂದ ಕೂಡಿರಬೇಕು, ಇದೆಲ್ಲ ಆತನಿಗೆ ಸಮೃದ್ಧವಾಗಿ ಸದಾಕಾಲ ಇರಬೇಕು ಅಂತ. ಈ ಎಲ್ಲಾ ಪುಷ್ಟಿಗಳ ಒಡತಿ ಯಾರಯ್ಯ ಅಂದ್ರೆ ಮಹಾಲಕ್ಷ್ಮಿ ಅಂತ. ಅವಳಲ್ಲಿ ಇದು ಸಂಪೂರ್ಣವಾಗಿದೆ, ನಿಧಿಯಾಗಿದೆ, ಕರಗದಂತೆ ಇದೆ. ಅಂತಹ ಪುಷ್ಟಿಗೆಲ್ಲ ಸ್ವಾಮಿನಿಯಾದಂತಹ ಮಹಾಲಕ್ಷ್ಮಿಯ ಪದ್ಮದಂತಹ ದೃಷ್ಟಿಯು ನಮ್ಮ ಮೇಲೆ ಪಸರಿಸಿದಾಗ ಮಾತ್ರ ನಮ್ಮಲ್ಲಿ ಯಾವುದೇ ಪುಷ್ಟಿಗಳು ಸಮೃದ್ಧಿಯಾಗಿ ಇರಲಿಕ್ಕೆ ಸಾಧ್ಯವಾಗತ್ತೆ ಅಂತ. ಆತ್ಮೀಯರೇ, ಈ ಪುಷ್ಟಿ ಎನ್ನುವುದಕ್ಕೆ ಮತ್ತೊಂದು ವಿಶೇಷ ಅರ್ಥವನ್ನು ಹೇಳ್ತಾರೆ. ಅದು ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂಥ ಸರ್ವೋತ್ಕೃಷ್ಟವಾದ ಪುರುಷಾರ್ಥ ಪುಷ್ಟಿ ಅಂತ.
ನೋಡಿ, ಮಾನವನ ಗುರಿ ಧರ್ಮದಿಂದ ಅರ್ಥಕಾಮಗಳನ್ನು ಗಳಿಸಿ ಈ ಅರ್ಥಕಾಮಗಳನ್ನು ಮೋಕ್ಷಕ್ಕೆ ಸಾಧನ ಮಾಡಿಕೊಳ್ಳಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದೇ ಪ್ರತಿಯೊಬ್ಬ ಮನುಷ್ಯನ ಗುರಿಯಾಗಿರಬೇಕು ಅಂತ. ಅಂತಹ ಚತುರ್ವಿಧ ಫಲ ಪುರುಷಾರ್ಥ ಅನ್ನುವಂತಹ ಪುಷ್ಟಿಯನ್ನೂ ಸಹ ಅಮ್ಮನ ಕೃಪಾದೃಷ್ಟಿಯಿಂದಲೇ ನಮಗೆ ಲಭ್ಯವಾಗುವಂಥದ್ದು. ಆದರೆ ಭಕ್ತರಿಗೆ ಅದು ಸುಲಭವಾಗಿ ಸಿಗುತ್ತೆ. ಅಂತಹ ಪುಷ್ಕರವಾದ ದೃಷ್ಟಿಯು ಆ ಮಹಾಲಕ್ಷ್ಮಿ ನಮ್ಮ ಮೇಲೆ ಬೀರಲಿ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಶ್ಲೋಕದಲ್ಲಿ ಅಮ್ಮನನ್ನು ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.